ಲಿಕ್ವಿಡ್ ಆಗಿ ಬದಲಾಗಿರುವ ತಾಮ್ರದ ಪುಡಿಯನ್ನು ದೊಡ್ಡ ದೊಡ್ಡದಾದ ಟ್ರೇಸ್ಗಳಿಗೆ ಸುರಿತಾರೆ. ಸ್ವಲ್ಪ ಸಮಯದ ನಂತರ ಲಿಕ್ವಿಡ್ ಮತ್ತೆ ತಾಮ್ರ ಆಗಿ ಬದಲಾಗುತ್ತೆ. ಪುಡಿಯಾಗಿದ್ದ ತಾಮ್ರ ಈಗ ಗಟ್ಟಿಯಾಗಿ natural ninety nine percent pure ತಾಮ್ರ ಆಗಿ ಬದಲಾಗಿದೆ. ದೊಡ್ಡ ದೊಡ್ಡದಾದ ಈ ತಾಮ್ರದ ಗಟ್ಟಿಯನ್ನು ಹಾಗೆ ಮಾರಾಟ ಮಾಡೋದಕ್ಕೆ ಆಗುತ್ತಾ? ಖಂಡಿತವಾಗಿಯೂ ಇಲ್ಲ. ಇದು ಬಂಗಾರನೂ ಅಲ್ಲ, ಬೆಳ್ಳಿನೂ ಅಲ್ಲ. ಈ ಗಟ್ಟಿಯನ್ನು ಹಾಗೆ ಯಾರು ಕೂಡ ಖರೀದಿ ಮಾಡಲ್ಲ. ದೊಡ್ಡ ದೊಡ್ಡದಾದ ಅಗಲವಾದ ಉದ್ದವಾದ ಕಾಪರ್ ಗಟ್ಟಿಗಳನ್ನು ಹೈ ಪ್ರೆಸ್ಸಿಂಗ್ ಮಷಿನ್ ಒಳಗಡೆ ಕಳಿಸ್ತಾರೆ. ಈ ಮಷಿನ್ಗಳು ಅತಿಯಾದ ಒತ್ತಡವನ್ನು ಹಾಕಿ ಹಾಕಿ ಕಾಪರ್ ಗಟ್ಟಿಗಳನ್ನು ತಿನ್ ಲೇಯರ್ ಶೀಟ್ ಆಗಿ ಬದಲಾಯಿಸಿ ಹೊರಗಡೆ ಶೀಟ್ ಅನ್ನು ಬಿಡುತ್ತೆ. ನಂತರ ಈ ಶೀಟ್ಸ್ ಗಳನ್ನು ಜೋಡಿಸಿ ರೋಲ್ ಮಾಡಿ ಗೋಡೌನ್ ಅಲ್ಲಿ ತುಂಬಿಸಿ ಇಟ್ಟಿರ್ತಾರೆ. ಕಾಪರ್ಗಳನ್ನು ಬಳಸುವ ಸಾಕಷ್ಟು ಇಂಡಸ್ಟ್ರಿಯವರು ಇವರ ಹತ್ತಿರ ಖರೀದಿ ಮಾಡ್ತಾರೆ. ಕಾಪರ್ ಶೀಟ್ಸ್ ರೋಲ್ಸ್ ಗಳನ್ನು ತಗೊಂಡು ಹೋಗ್ತಾರೆ. ಬಂಗಾರ, ಬೆಳ್ಳಿ, ತಾಮ್ರ ಮೂರು ಕೂಡ ಭೂಮಿ ಒಳಗಡೆ ಸಿಗುತ್ತೆ. ಬಂಗಾರ ಬೆಳ್ಳಿಯ ಬೆಲೆಗೆ ಹೋಲಿಸಿದ್ರೆ ತಾಮ್ರ ಒಂದು ಪರ್ಸೆಂಟ್ ಕೂಡ ಮ್ಯಾಚ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಯಾಕೆ? ಕಾಪರ್ ಕೂಡ ಒಂದು ಮೆಟಲ್, ಭೂಮಿ ಒಳಗಡೆನೆ ಸಿಗುತ್ತೆ ಅಂದ ಮೇಲೆ ಕಾಪರ್ ಕೂಡ ಅತ್ಯಂತ ದುಬಾರಿ ಆಗಬೇಕಾಗಿತ್ತು, ಯಾಕೆ ಆಗ್ಲಿಲ್ಲ? ಗೆಳೆಯರೆ, ಇದಕ್ಕೆ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಬಂಗಾರ ಬೆಳ್ಳಿ ಭೂಮಿ ಒಳಗಡೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಆದರೆ ಕಾಪರ್ ತಾಮ್ರ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಕಾಪರ್ ಬಳಕೆ ಪ್ರಪಂಚದಲ್ಲಿ ಅತಿ ಹೆಚ್ಚಾಗಿ ಮಾಡಲಾಗುತ್ತೆ. ಎಲೆಕ್ಟ್ರಿಕಲ್ ವೈರಿಂಗ್ಸ್ ಗಳಾಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಮೊಬೈಲ್ ಪಾರ್ಟ್ಸ್ ಗಳಾಗಿರ್ಬೋದು, ಇಂಡಸ್ಟ್ರಿಯಲ್ ಮಷಿನ್ಸ್ ಆಗಿರ್ಬೋದು, ತಾಮ್ರದ ತಟ್ಟೆ, ಲೋಟ, ಬಟ್ಟಲು ಒಂದ ಎರಡ ಸಾವಿರಾರು ರೀತಿಯಲ್ಲಿ ತಾಮ್ರವನ್ನು ಬಳಸ್ತಾರೆ. ಪ್ರಪಂಚದಲ್ಲಿ ತಾಮ್ರಕ್ಕೆ ಅತಿ ಹೆಚ್ಚು ಡಿಮ್ಯಾಂಡ್ ಇದೆ. ಡಿಮ್ಯಾಂಡ್ಗಿಂತಲೂ ಅತಿ ಹೆಚ್ಚು ತಾಮ್ರ ಸಿಗ್ತಾ ಇದೆ. ಒಂದು ಟನ್ ಮೈನಿಂಗ್ ಮಾಡಿದ್ರೆ ಬರೋಬ್ಬರಿ ನೂರರಿಂದ ನೂರೈವತ್ತು ಕೆಜಿಯಷ್ಟು ತಾಮ್ರ ಸಿಗುತ್ತೆ. ಅದೇ ಒಂದು ಟನ್ ಸಿಲ್ವರ್ ಮತ್ತು ಗೋಲ್ಡ್ ಮೈನಿಂಗ್ ಮಾಡಿದ್ರೆ ಸರಿಯಾಗಿ ಒಂದು ಗ್ರಾಮ್ ಕೂಡ ಸಿಲ್ವರ್ ಮತ್ತು ಗೋಲ್ಡ್ ಸಿಗೋದಿಲ್ಲ. ತಾಮ್ರಕ್ಕೆ ಡಿಮ್ಯಾಂಡ್ ಜಾಸ್ತಿ ಇದೆ, ಜಾಸ್ತಿ ಸಿಗ್ತಾ ಇದೆ. ಡಿಮ್ಯಾಂಡ್ ಜಾಸ್ತಿ ಇದೆ. ತಾಮ್ರ ಏನಾದ್ರೂ ಬೆಳ್ಳಿ ಬಂಗಾರದ ರೀತಿ ಕಡಿಮೆ ಪ್ರಮಾಣದಲ್ಲಿ ಸಿಗ್ತಾ ಇದ್ದಿದ್ರೆ ಬೆಳ್ಳಿ ಬಂಗಾರ ಕೂಡ ತಾಮ್ರದ ಮುಂದೆ ನೆಲ ಕಚ್ತಾ ಇತ್ತು. ತಾಮ್ರ ಕೂಡ ಕೆಜಿಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಾ ಇತ್ತು. ಒಂದು ಅಧ್ಯಯನ ಮತ್ತು ಸರ್ವೆ ಹೇಳಿರುವ ಪ್ರಕಾರ ತಾಮ್ರ ಕೂಡ ಬೆಳ್ಳಿ ಬಂಗಾರದ ರೀತಿ ಬೆಲೆ ಬರಬೇಕು ಅಂತಂದ್ರೆ ಸುಮಾರು ಇನ್ನು ಇನ್ನೂರರಿಂದ ಮುನ್ನೂರು ವರ್ಷ ಕಾಯಬೇಕಂತೆ. ಎರಡ್ ಸಾವಿರದ ಇನ್ನೂರು ಅಥವಾ ಎರಡ್ ಸಾವಿರದ ಮುನ್ನೂರನೇ ಇಸ್ವಿಯಲ್ಲಿ ತಾಮ್ರ ಕೂಡ ಕೆಜಿಗೆ ಕೋಟಿ ಮೇಲೆ ಬೆಲೆ ಬಾಳುತ್ತೆ. ಪ್ರಪಂಚದ ಅತಿ ದೊಡ್ಡ ಕಾಪರ್ ಮೈನಿಂಗ್ ಇರೋದು ಚೀಲಿ ದೇಶದ ಎಸ್ಕೊಂಡೀಡಾ ಗಣಿ ಪ್ರದೇಶದಲ್ಲಿ. ಈ ಒಂದು ಮೈನಿಂಗ್ ಪ್ರದೇಶದಿಂದ ಪ್ರತಿ ವರ್ಷ ಹತ್ತು ಲಕ್ಷ ಟನ್ನಷ್ಟು ಕಾಪರ್ ಹೊರಗಡೆ ಬರುತ್ತೆ. ಪ್ರತಿ ವರ್ಷ ಬರೋಬ್ಬರಿ ಹತ್ತು ಲಕ್ಷ ಟನ್ನಷ್ಟು ಮೈನಿಂಗ್ ಮಾಡಿದ್ರೂ ಕಾಪರ್ ಅಲ್ಲಿ ಕರಗುತ್ತಾ ಇಲ್ಲ. ಇನ್ನು ಸುಮಾರು ನೂರರಿಂದ ಇನ್ನೂರು ವರ್ಷಗಳ ತನಕ ಅಲ್ಲಿ ಕಾಪರ್ ಅನ್ನು ಮೈನಿಂಗ್ ಮಾಡಬಹುದು. ಇಡೀ ಪ್ರಪಂಚಕ್ಕೆ ಬೇಕಾಗುವಷ್ಟು ಕಾಪರ್ ಚೀಲಿ ದೇಶದಲ್ಲಿ ಇದೆ. ಗೆಳೆಯರೆ, ಇನ್ನೊಂದು ಶಾಕ್ ಆಗುವಂತಹ ವಿಚಾರ ಗೊತ್ತಾ? ತಾಮ್ರ ನಾಲ್ಕರಿಂದ ಆರು ಗಂಟೆ ಒಳಗಡೆ ಯಾವುದೇ ಬ್ಯಾಕ್ಟೀರಿಯಾ ಇದ್ರೂ ಸರ್ವನಾಶ ಮಾಡುತ್ತೆ. ಇದೇ ಕಾರಣದಿಂದ ದೊಡ್ಡ ದೊಡ್ಡದಾದ ಹಾಸ್ಪಿಟಲ್ಗಳಲ್ಲಿ ಡೋರ್ ಹ್ಯಾಂಡಲ್ಸ್ ಆಗಿರಬಹುದು, ಲಿಫ್ಟ್ ಬಟನ್ಸ್ ಆಗಿರಬಹುದು, ಅದರಲ್ಲಿ ಕಾಪರ್ ಅನ್ನು ಬಳಕೆ ಮಾಡಿರ್ತಾರೆ. ಹಾಸ್ಪಿಟಲ್ಗಳಲ್ಲಿ ಡೋರ್ ಹ್ಯಾಂಡಲ್ಸ್ ಮತ್ತು ಲಿಫ್ಟ್ ಬಟನ್ ಎಲ್ಲರೂ ಟಚ್ ಮಾಡುವಂತಹ ಜಾಗ. ಈ ಡೋರ್ ಹ್ಯಾಂಡಲ್ಸ್ ಮತ್ತು ಲಿಫ್ಟ್ ಬಟನ್ ಅಲ್ಲಿ ಸ್ಟೀಲ್ ಏನಾದರೂ ಬಳಸಿದ್ರೆ ಎರಡರಿಂದ ಮೂರು ದಿನ ಜೀವಂತವಾಗಿ ಬ್ಯಾಕ್ಟೀರಿಯಾಗಳು ಇರುತ್ತೆ. ಅದೇ ಕಾಪರ್ ಬಳಸಿದ್ರೆ ಕೇವಲ ನಾಲ್ಕರಿಂದ ಆರು ಗಂಟೆಯಲ್ಲಿ ನಾಶವಾಗುತ್ತೆ. ಆಟೋಮೆಟಿಕ್ ಆಗಿ ಬ್ಯಾಕ್ಟೀರಿಯಾಗಳು ನಾಶವಾಗುವ ಕಾರಣ chemical sanitiser, cleaning solution apply ಮಾಡುವ ಅಗತ್ಯವಿರೋದಿಲ್ಲ. ಗೆಳೆಯರೆ, ಕೆಲವು ಫ್ಯಾಕ್ಟರಿಗಳು ಕಾಪರ್ ಎಲ್ಲ ತಯಾರಾಗಿ ಕಾಪರ್ ಶೀಟ್ಸ್ಗಳು ತಯಾರಾದ ಮೇಲೆ ಕಾಪರ್ ಶೀಟ್ಸ್ಗೆ ಪಾಲಿಶ್ ಮಾಡ್ತಾರೆ. ತುಂಬಾ ಶೈನಿಂಗ್ ಶೈನಿಂಗ್ ಕಾಣುತ್ತೆ. ಸುಮಾರು ಮೂರರಿಂದ ನಾಲ್ಕು ತಿಂಗಳ ತನಕ ಕಪ್ಪಾಗೋದಿಲ್ಲ. ಫಾಸ್ಟ್ ಸೇಲಿಂಗ್ ಇದ್ರೆ ಯಾವುದೇ ಕಾರಣಕ್ಕೂ ಕಾಪರಿಗೆ ಪಾಲಿಶ್ ಮಾಡೋದಿಲ್ಲ. ಕಾಪರ್ ಶೀಟ್ ರೋಲ್ಗಳ ಸೇಲ್ ಏನಾದರೂ ನಿಧಾನ ಇದ್ರೆ ಸುಮ್ಮನೆ ಕಪ್ಪಾಗಿ ಬಿಡುತ್ತೆ ಅಂತ ಪಾಲಿಶ್ ಮಾಡ್ತಾರೆ. ಪಾಲಿಶ್ ಮಾಡಿದಾಗ ಈ ಕಾಪರ್ ಶೀಟ್ಸ್ಗಳು ಪಳ ಪಳ ಹೊಳೆಯುತ್ತೆ, ರಿಫ್ಲೆಕ್ಷನ್ಗಳು ಕೊಡುತ್ತೆ. ಪಾಲಿಶ್ ಮಾಡಿರುವ ಕಾಪರಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಪ್ಯೂರಿಟಿ ಕಮ್ಮಿ ಆಗೋದಿಲ್ಲ. ಪಾಲಿಶ್ ಮಾಡಿರುವ ಕಾಪರಿನ ಅತಿ ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಮೂರ್ನಾಲ್ಕು ತಿಂಗಳ ಬಳಿಕ ಕಾಪರಲ್ಲಿ ತಯಾರಿಸಿದ ಯಾವುದೇ ವಸ್ತು ಆಗಿದ್ರೂ ಅತಿ ವೇಗವಾಗಿ ಕಪ್ಪಾಗುತ್ತೆ ಮತ್ತು ಹಸಿರಾಗಿ ಬದಲಾಗುತ್ತೆ. ನಂತರ ತಾಮ್ರವನ್ನು ಎಷ್ಟೇ ತೊಳೆದ್ರು, ಎಷ್ಟೇ ಪಾಲಿಶ್ ಮಾಡಿದ್ರು ಕೇವಲ ಬೆಳ್ಳಿಯ ಬೆಲೆಗೆ ಹೋಲಿಸಿದ್ರೆ ತಾಮ್ರ ಒಂದು ಪರ್ಸೆಂಟ್ ಕೂಡ ಮ್ಯಾಚ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಯಾಕೆ? ಕಾಪರ್ ಕೂಡ ಒಂದು ಮೆಟಲ್, ಭೂಮಿ ಒಳಗಡೆನೆ ಸಿಗುತ್ತೆ ಅಂದ ಮೇಲೆ ಕಾಪರ್ ಕೂಡ ಅತ್ಯಂತ ದುಬಾರಿ ಆಗಬೇಕಾಗಿತ್ತು, ಯಾಕೆ ಆಗ್ಲಿಲ್ಲ? ಗೆಳೆಯರೆ, ಇದಕ್ಕೆ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಬಂಗಾರ ಬೆಳ್ಳಿ ಭೂಮಿ ಒಳಗಡೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಆದರೆ ಕಾಪರ್ ತಾಮ್ರ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಕಾಪರ್ ಬಳಕೆ ಪ್ರಪಂಚದಲ್ಲಿ ಅತಿ ಹೆಚ್ಚಾಗಿ ಮಾಡಲಾಗುತ್ತೆ. ಎಲೆಕ್ಟ್ರಿಕಲ್ ವೈರಿಂಗ್ಸ್ ಗಳಾಗಿರ್ಬೋದು, ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಮೊಬೈಲ್ ಪಾರ್ಟ್ಸ್ ಗಳಾಗಿರ್ಬೋದು, ಇಂಡಸ್ಟ್ರಿಯಲ್ ಮಷಿನ್ಸ್ ಆಗಿರ್ಬೋದು, ತಾಮ್ರದ ತಟ್ಟೆ, ಲೋಟ, ಬಟ್ಟಲು, ಒಂದ ಎರಡ ಸಾವಿರಾರು ರೀತಿಯಲ್ಲಿ ತಾಮ್ರವನ್ನು ಬಳಸ್ತಾರೆ. ಪ್ರಪಂಚದಲ್ಲಿ ತಾಮ್ರಕ್ಕೆ ಅತಿ ಹೆಚ್ಚು ಡಿಮ್ಯಾಂಡ್ ಇದೆ. ಡಿಮ್ಯಾಂಡ್ಗಿಂತಲೂ ಅತಿ ಹೆಚ್ಚು ತಾಮ್ರ ಸಿಗ್ತಾ ಇದೆ. ಒಂದು ಟನ್ ಮೈನಿಂಗ್ ಮಾಡಿದ್ರೆ ಬರೋಬ್ಬರಿ ನೂರರಿಂದ ನೂರೈವತ್ತು ಕೆಜಿಯಷ್ಟು ತಾಮ್ರ ಸಿಗುತ್ತೆ. ಅದೇ ಒಂದು ಟನ್ ಸಿಲ್ವರ್ ಮತ್ತು ಗೋಲ್ಡ್ ಮೈನಿಂಗ್ ಮಾಡಿದ್ರೆ ಸರಿಯಾಗಿ ಒಂದು ಗ್ರಾಮ್ ಕೂಡ ಸಿಲ್ವರ್ ಮತ್ತು ಗೋಲ್ಡ್ ಸಿಗೋದಿಲ್ಲ. ತಾಮ್ರಕ್ಕೆ ಡಿಮ್ಯಾಂಡ್ ಜಾಸ್ತಿ ಇದೆ, ಜಾಸ್ತಿ ಸಿಗ್ತಾ ಇದೆ. ಡಿಮ್ಯಾಂಡ್ ಜಾಸ್ತಿ ಇದೆ. ತಾಮ್ರ ಏನಾದರೂ ಬೆಳ್ಳಿ ಬಂಗಾರದ ರೀತಿ ಕಡಿಮೆ ಪ್ರಮಾಣದಲ್ಲಿ ಸಿಗ್ತಾ ಇದ್ದಿದ್ರೆ ಬೆಳ್ಳಿ ಬಂಗಾರ ಕೂಡ ತಾಮ್ರದ ಮುಂದೆ ನೆಲ ಕಚ್ತಾ ಇತ್ತು. ತಾಮ್ರ ಕೂಡ ಕೆಜಿಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಾ ಇತ್ತು. ಒಂದು ಅಧ್ಯಯನ ಮತ್ತು ಸರ್ವೆ ಹೇಳಿರುವ ಪ್ರಕಾರ ತಾಮ್ರ ಕೂಡ ಬೆಳ್ಳಿ ಬಂಗಾರದ ರೀತಿ ಬೆಲೆ ಬರಬೇಕು ಅಂತಂದ್ರೆ ಸುಮಾರು ಇನ್ನು ಇನ್ನೂರರಿಂದ ಮುನ್ನೂರು ವರ್ಷ ಕಾಯಬೇಕಂತೆ. ಎರಡ್ ಸಾವಿರದ ಇನ್ನೂರು ಅಥವಾ ಎರಡ್ ಸಾವಿರದ ಮುನ್ನೂರನೇ ಇಸ್ವಿಯಲ್ಲಿ ತಾಮ್ರ ಕೂಡ ಕೆಜಿಗೆ ಕೋಟಿ ಮೇಲೆ ಬೆಲೆ ಬಾಳುತ್ತೆ. ಪ್ರಪಂಚದ ಅತಿ ದೊಡ್ಡ ಕಾಪರ್ ಮೈನಿಂಗ್ ಇರೋದು ಚಿಲಿ ದೇಶದ ಎಸ್ಕೊಂಡೀಡಾ ಗಣಿ ಪ್ರದೇಶದಲ್ಲಿ.
ಈ ಒಂದು ಮೈನಿಂಗ್ ಪ್ರದೇಶದಿಂದ ಪ್ರತಿ ವರ್ಷ ಹತ್ತು ಲಕ್ಷ ಟನ್ನಷ್ಟು ಕಾಪರ್ ಹೊರಗಡೆ ಬರುತ್ತೆ. ಪ್ರತಿ ವರ್ಷ ಬರೋಬ್ಬರಿ ಹತ್ತು ಲಕ್ಷ ಟನ್ನಷ್ಟು ಮೈನಿಂಗ್ ಮಾಡಿದ್ರೂ ಕಾಪರ್ ಅಲ್ಲಿ ಕರಗುತ್ತಾ ಇಲ್ಲ. ಇನ್ನು ಸುಮಾರು ನೂರರಿಂದ ಇನ್ನೂರು ವರ್ಷಗಳ ತನಕ ಅಲ್ಲಿ ಕಾಪರ್ ಅನ್ನು ಮೈನಿಂಗ್ ಮಾಡಬಹುದು. ಇಡೀ ಪ್ರಪಂಚಕ್ಕೆ ಬೇಕಾಗುವಷ್ಟು ಕಾಪರ್ ಚೀಲಿ ದೇಶದಲ್ಲಿ ಇದೆ. ಗೆಳೆಯರೆ, ಇನ್ನೊಂದು ಶಾಕ್ ಆಗುವಂತಹ ವಿಚಾರ ಗೊತ್ತಾ? ತಾಮ್ರ ನಾಲ್ಕರಿಂದ ಆರು ಗಂಟೆ ಒಳಗಡೆ ಯಾವುದೇ ಬ್ಯಾಕ್ಟೀರಿಯಾ ಇದ್ರೂ ಸರ್ವನಾಶ ಮಾಡುತ್ತೆ. ಇದೇ ಕಾರಣದಿಂದ ದೊಡ್ಡ ದೊಡ್ಡದಾದ ಹಾಸ್ಪಿಟಲ್ಗಳಲ್ಲಿ ಡೋರ್ ಹ್ಯಾಂಡಲ್ಸ್ ಆಗಿರಬಹುದು, ಲಿಫ್ಟ್ ಬಟನ್ಸ್ ಆಗಿರಬಹುದು, ಅದರಲ್ಲಿ ಕಾಪರ್ ಅನ್ನು ಬಳಕೆ ಮಾಡಿರ್ತಾರೆ. ಹಾಸ್ಪಿಟಲ್ಗಳಲ್ಲಿ ಡೋರ್ ಹ್ಯಾಂಡಲ್ಸ್ ಮತ್ತು ಲಿಫ್ಟ್ ಬಟನ್ ಎಲ್ಲರೂ ಟಚ್ ಮಾಡುವಂತಹ ಜಾಗ. ಈ ಡೋರ್ ಹ್ಯಾಂಡಲ್ಸ್ ಮತ್ತು ಲಿಫ್ಟ್ ಬಟನ್ ಅಲ್ಲಿ ಸ್ಟೀಲ್ ಏನಾದರೂ ಬಳಸಿದ್ರೆ ಎರಡರಿಂದ ಮೂರು ದಿನ ಜೀವಂತವಾಗಿ ಬ್ಯಾಕ್ಟೀರಿಯಾಗಳು ಇರುತ್ತೆ. ಅದೇ ಕಾಪರ್ ಬಳಸಿದ್ರೆ ಕೇವಲ ನಾಲ್ಕರಿಂದ ಆರು ಗಂಟೆಯಲ್ಲಿ ನಾಶವಾಗುತ್ತೆ. ಆಟೋಮೆಟಿಕ್ ಆಗಿ ಬ್ಯಾಕ್ಟೀರಿಯಾಗಳು ನಾಶವಾಗುವ ಕಾರಣ chemical sanitiser, cleaning solution apply ಮಾಡುವ ಅಗತ್ಯವಿರೋದಿಲ್ಲ. ಗೆಳೆಯರೆ, ಕೆಲವು ಫ್ಯಾಕ್ಟರಿಗಳು ಕಾಪರ್ ಎಲ್ಲ ತಯಾರಾಗಿ ಕಾಪರ್ ಶೀಟ್ಸ್ಗಳು ತಯಾರಾದ ಮೇಲೆ ಕಾಪರ್ ಶೀಟ್ಸ್ಗೆ ಪಾಲಿಶ್ ಮಾಡ್ತಾರೆ. ತುಂಬಾ ಶೈನಿಂಗ್ ಶೈನಿಂಗ್ ಕಾಣುತ್ತೆ. ಸುಮಾರು ಮೂರರಿಂದ ನಾಲ್ಕು ತಿಂಗಳ ತನಕ ಕಪ್ಪಾಗೋದಿಲ್ಲ. ಫಾಸ್ಟ್ ಸೇಲಿಂಗ್ ಇದ್ರೆ ಯಾವುದೇ ಕಾರಣಕ್ಕೂ ಕಾಪರಿಗೆ ಪಾಲಿಶ್ ಮಾಡೋದಿಲ್ಲ. ಕಾಪರ್ ಶೀಟ್ ರೋಲ್ಗಳ ಸೇಲ್ ಏನಾದರೂ ನಿಧಾನ ಇದ್ರೆ ಸುಮ್ಮನೆ ಕಪ್ಪಾಗಿ ಬಿಡುತ್ತೆ ಅಂತ ಪಾಲಿಶ್ ಮಾಡ್ತಾರೆ. ಪಾಲಿಶ್ ಮಾಡಿದಾಗ ಈ ಕಾಪರ್ ಶೀಟ್ಸ್ಗಳು ಪಳ ಪಳ ಹೊಳೆಯುತ್ತೆ, ರಿಫ್ಲೆಕ್ಷನ್ಗಳು ಕೊಡುತ್ತೆ. ಪಾಲಿಶ್ ಮಾಡಿರುವ ಕಾಪರಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಪ್ಯೂರಿಟಿ ಕಮ್ಮಿ ಆಗೋದಿಲ್ಲ. ಪಾಲಿಶ್ ಮಾಡಿರುವ ಕಾಪರಿನ ಅತಿ ದೊಡ್ಡ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಮೂರ್ನಾಲ್ಕು ತಿಂಗಳ ಬಳಿಕ ಕಾಪರಲ್ಲಿ ತಯಾರಿಸಿದ ಯಾವುದೇ ವಸ್ತು ಆಗಿದ್ರೂ ಅತಿ ವೇಗವಾಗಿ ಕಪ್ಪಾಗುತ್ತೆ ಮತ್ತು ಹಸಿರಾಗಿ ಬದಲಾಗುತ್ತೆ. ನಂತರ ತಾಮ್ರವನ್ನು ಎಷ್ಟೇ ತೊಳೆದ್ರು ಎಷ್ಟೇ ಪಾಲಿಶ್ ಮಾಡಿದ್ರೂ ಕೇವಲ ಕೂಡ ತುಂಬಾ ಒಳ್ಳೆಯದು. ಆಟೋಮೆಟಿಕ್ ಆಗಿ ಬ್ಯಾಕ್ಟೀರಿಯಾವನ್ನು ಸರ್ವನಾಶ ಮಾಡುತ್ತೆ. ಗುಡ್ ಬ್ಯಾಕ್ಟೀರಿಯಾ ಹಾಗೆ ಇರುತ್ತೆ. ಕಾಪರಲ್ಲಿ ನೀರು ಕುಡಿಯೋದ್ರಿಂದ ಹಿಮೋಗ್ಲೋಬಿನ್ಗೂ ಒಳ್ಳೆಯದು. ಪ್ರತಿದಿನ ನೀವು ಸ್ಟೀಲ್ ಲೋಟ, ಸ್ಟೀಲ್ ಬಾಟಲ್ಸ್ಗಳಲ್ಲಿ ನೀರು ಕುಡಿತಾ ಇದ್ರೆ ಸ್ವಲ್ಪ ಬದಲಾಯಿಸಿ ಕಾಪರ್ ಬಾಟಲ್ ಅಥವಾ ಕಾಪರ್ ಲೋಟಗಳನ್ನು ಉಪಯೋಗಿಸಿ. ನಿಮಗೆ ಗೊತ್ತಿಲ್ಲದ ಹಾಗೆ ಕೆಲವೇ ದಿನಗಳಲ್ಲಿ ಹೊಟ್ಟೆಯ ಯಾವುದೇ ಸಮಸ್ಯೆ ಇದ್ರೂ ಗುಣಮುಖ ಆಗುತ್ತೆ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಕಾಪರ್ ಬಾಟಲ್ಗಳಲ್ಲಿ ನೀರು ಕುಡಿಯಲು ಆರಂಭಿಸಿ ಕೆಲವೇ ದಿನ ಆದ್ಮೇಲೆ ನೀವೇ ನನಗೆ thanks ಹೇಳ್ತೀರಾ. ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ಕಾಪರ್ ಕಾರ್ಖಾನೆಯ ವಿಡಿಯೋ ನೋಡಿ ಲೈಕ್ ಮಾಡಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು.